ಟೈಮು ಹತ್ತು ಗಂಟೆ ಆಯಿತು. ಪಾಪು ಮಲಗಿದ್ದಾನೆ, ದೈವಿ ಫೋನ್ ನೋಡ್ತಿದ್ದಾನೆ. ಸೊ ನಾನಿವಾಗ ಹೂ ಕಟ್ತಾಯಿದ್ದೀನಿ, ನೋಡೋಣ ನನಗೆ ಹೆಂಗೆ. ಹಾಂ, ಅವ್ನು ಬಿಸ್ಕಿಟ್ ತಿಂತಿದ್ದಾನಂತ ನೋಡಿ, ಅವನು ಎಷ್ಟೊತ್ತಿನಲ್ಲಿ ತಿಂತವನೆ ಹತ್ತು ಗಂಟೆಗೆ. ಸೊ ನಾನಿವಾಗ ಹೂ ಕಟ್ತಾಯಿದ್ದೀನಿ, ಯಾವ ಥರ ಕಟ್ತಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. Because ನೋಡೋಣ ಇವಾಗ ಹೆಂಗೆ ಹೆಂಗೆ ಕಟ್ಟಬೇಕು ಹೆಂಗೆ ಹೆಂಗಿಲ್ಲ ಅಂತ. ಓ ಗಾಡ್, ನೋಡಬೇಕು, ನನಗಂತೂ ತಲೆ ಕೆಟ್ಟೋಗ್ಬಿಟ್ಟೈತೆ. ದ ಅದು ಒಂದು ಹತ್ತೊತ್ತು ಮಲ್ಕೊಂಬಿಟ್ಟ. ಸೊ ಇಷ್ಟು ನಾನು ಫಸ್ಟು ನಾನು ಮಾಲೆ ಕಟ್ತೀನಿ ದೇವಿಗೆ. ದೇವಿಗೆ ಮಾಲೆ ಕಟ್ಟಿದಾದಮೇಲೆ ನೋಡೋಣಂತೆ ಹೇಗೆ ಹೇಗಾಗುತ್ತೆ ಅಂತ. ಸೊ ಫೈನಲಿ ಚಲೋ ಮಾಲೆ ಕಟ್ಟೋಣಂತೆ, ಹೆಂಗೆ ಹೆಂಗೆ ಆಗುತ್ತೆ ಹಂಗೆ ಕಟ್ತೀನಿ. ನೀಗ್ದಾಗ ನೀಗ್ದಷ್ಟು ಕಟ್ತೀನಿ, ಟೆನ್ಷನ್ ಭಲೇ ಆಗ್ತೈತೆ. ಸೊ ಚಲೋ ಹೇಗೆ ಕಟ್ತೀನಿ ಅಂತ ನೋಡೋಣ. ನಾನು ಬರ್ತಿದ್ದೀನಾ?
ಬರ್ತೈತಿ.
ಕಾಣ್ತಿದ್ದೀನಾ?
ಕಾಣ್ತೈತೆ.
ಹ್ಞೂ, ಓಕೆ. ಸೊ ಗೈಸ್ ನೋಡಿ, ನನ್ನ ಮಗ ವಿಡಿಯೋ ಮಾಡ್ತಿದ್ದಾನೆ ಅಲ್ವಾ ಮಗನೇ?
ಹ್ಞೂ.
ಮಮ್ಮಿ ಅರ್ಥ ಮಾಡಿದ್ಲಮ್ಮ ನಿಂಗು? ದೇವ್ರ ಮಾಲೆ ಆಯಿತು ನೋಡಿ, ಈ ಥರ ಕಟ್ಟಿದ್ದೀನಿ. ಹೇಗಾಗಿದೆ ಏನೋ ಗೊತ್ತಿಲ್ಲ. ಸೊ ಸಿಂಪಲಾಗಿ ಕಟ್ಬಿಟ್ಟೆ. ಪಾಪು ಒಂದು ಪದೇ ಪದೇ ಎದ್ದೇಳ್ತಾನೆ ಇದ್ದ, ಸೊ ಅದಕ್ಕೋಸ್ಕರನೇ. ಸೊ ಟೈಮ್ ನೋಡಿ ಹನ್ನೊಂದು ಗಂಟೆ ಆಯಿತು. ಆಯ್ತು, ಇದೊಂದಾಯಿತು. ನಾನು ನೋಡಿ ದೈವಿಕ್ ಮಲ್ಕೊಂಡ ಹನ್ನೆರಡು ಗಂಟೆ, ಕರೆಕ್ಟ್ ಹನ್ನೆರಡು ಗಂಟೆ ಆಯಿತು ನೋಡಿ. ದೈವಿಕು ಮಲ್ಕೊಂಡ. ಸೊ ಹೂ ಕಟ್ಟೋಣ ಅಂದ್ಕೊಂಡೆ, ಆಮೇಲೆ ಬಿಡು ಬೆಳೆ ಕಟ್ಟಿದ್ರೆ ಆಯಿತು ಅಂತ ಸುಮ್ಮನೆ ಆಗಿದ್ದೀನಿ. ಸಾಕಾಗಿದೆ ನನಗೆ, ಸುಸ್ತಾಗ್ಬಿಟ್ಟಿದೆ ಫುಲ್ಲು. ಸೊ ಎಲ್ಲ ಪಾತ್ರೆ ಎಲ್ಲ ತೊಳೆದು ಹಾಕಿದ್ದೀನಿ. ಓ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ನಿದ್ದೆ ಬರೋದಿಲ್ಲ ಆ್ಯಕ್ಚುಲಿ. ಸೊ ಎಲ್ಲ ಆದಮೇಲೆ ಸಿಗ್ತೀನಂತೆ. ಸೊ ಮಲಗಿದ್ದಾನೆ. ಸೊ ನೆಕ್ಸ್ಟ್ ಮಾರ್ನಿಂಗ್ ಸಿಗ್ತೀನಿ. ಕರೆಕ್ಟ್ ಹನ್ನೆರಡು ಗಂಟೆ ಇದೆ, ಎಲ್ಲ ರೆಡಿಯಾಗಿದೆ ಇವಾಗ. ಇನ್ನೇನು ಎಲ್ಲ ಪೂಜೆದೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು ಅಷ್ಟೆ. ಪಟ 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 ಮಾಡಿ ಮುಗಿಸ್ತೀನಿ. ಚಲೋ. ಸೀರೆ ಎಲ್ಲ ಉಡಿಸೋದ್ರು. ದೈವಿಕ್ ನನ್ನ ಜೊತೆ ಇದ್ದಾನೆ. ದೈವಿಕ್ ನನ್ನ ಜೊತೆ ಜೋಜೋ ಮಾಡ್ತೀಯಾ? ನೋಡಿ ನನ್ನ ಜೊತೆ ಜೋಜೋ ಮಾಡ್ತಾನಂತೆ ದೈವಿಕ್ಕು. ಸೊ ಗಾಯ್ಸ್ ಆಯಿತು, ಸೀರೆ ಉಡ್ಸೋದು ಆಯಿತು. ಇನ್ನು ಸ್ವಲ್ಪ ಹೂ ಕಟ್ಟೋದಿದೆ, ಹೂ ಕಟ್ತೀನಿ. ಈಗ ಟೈಮ್ ನೋಡಿಲ್ಲ ಎಷ್ಟಾಗಿದೆ ಅಂತ, ಲೆವೆನ್ ತರ್ಟಿ ಆಯಿತು. ಸೊ ಸೀರೆ ಎಲ್ಲ ರೆಡಿ ಆಯಿತು. ನಂಗೆ ತುಂಬ ಖುಷಿ ಆಗ್ತಿದೆ. ಟನ್ ಟಡನ್ ಅಲ್ಲ ದೈವಿಕ್, ಚೆಂದಾಗೈತೆ ಶಾಮಿ ಸೀರೆ ಚೆಂದಾಗೈತೆ? ಓಕೆ ಗೈಸ್, ಚಲೋ.
ಎರಡು ಗಂಟೆ ನನ್ನ ಗಂಡ ಬಂದರು ಎರಡು ಗಂಟೆಗೆ.
ಏನು?
ಹ್ಞೂ ಆಮೇಲೆ ಇರಲಿ ಬಿಡಿ. ತ್ರೀ ಥರ್ಟಿ ಆಗಿದೆ ಟೈಮಿಂಗು. ಸೊ ತೋರಿಸ್ತೀನಿ ಟೈಮಿಂಗ್. ಟೈಮಿಂಗ್ ತ್ರೀ ತರ್ಟಿ ಆಯಿತು. ಇವಾಗ ನಾನು ರೆಡಿಯಾಗಿ ಬರ್ತೀನಂತೆ. ತ್ರೀ ಫಾರ್ಟಿ ಫೈವ್ ಆಯಿತು. ಸೊ ಚಲೋ ರಂಗೋಲಿ ಎಲ್ಲ ಹಾಕ್ತೀನಂತೆ. ಬಾಗಿಲಿಗೆ ಮನೆಯಲ್ಲೆಲ್ಲ ರಂಗೋಲಿ ಹಾಕಬೇಕು. ತುಂಬ ಕತ್ತಲೆ ಇದೆ, ನೋಡಲು ತೋರಿಸ್ತೀನಿ. ಎಲ್ಲ ಹಾಕ್ದೆ ಅರಿಶಿನ ಹಚ್ಚಿ ನೋಡಿ. ಆಮೇಲೆ ಇದು ರಂಗೋಲಿ ಹಾಕಿದ್ದೀನಿ. ಸೊ ಇದ್ರ ಮೇಲೆ ಇವಾಗ ಎಲೆ ಇಟ್ಟು, ಬಾಳೆ ಎಲೆ ಇಟ್ಬಿಟ್ಟು ಇಡಬೇಕು. ಸೊ ಮಾಡ್ತೀನಿ ಇವಾಗ.
ಇದು ಏಯ್, ಇದು ಡೋರ್ದ.
ಇದೆಲ್ಲ ದೀಪ ಎಲ್ಲ ಅಂಟಿಸ್ಬೇಕು. ಹಾಂ, ಡೋರ್ಗೆ ಹಾಕಿ, ಡೋರ್ಗೆ ಹಾಕೋದದು.
ಏ, ಇದು ನಾನು ಇಂಥ ತಂದಿಲ್ಲಪ್ಪ, ಅಲ್ಲಿ ಬೇರೆ ನೋಡು.
ರೆಡಿ ಆಗ್ತಿದೆ, ಟೈಮ್ ಆಗುತ್ತೆ ಬೇಗ. ಫೋರ್ ತರ್ಟಿಗೆ ಬರ ಗಂಟೆ ಬಾರಿಸ್ಬೇಕು. ಬಿಡು, ಅದು ಸಾಕು.
ಇಲ್ಲ.
ರಂಗೋಲಿ ಎಲ್ಲ ಹಾಕಿ.
ಸಾಕು ನೋಡಿ. ಏಯ್,
ಅದೇ ಅದು ಎಲ್ಲ ಹರಿದೈತೆ ನೋಡಿ.
ಹ್ಞೂ
ಮಳೆ ಬರ್ತಿದೆ ಗಾಯ್ಸ್, ನೋಡಿ ಮಳೆ ಬರ್ತಿದೆ, ಮಳೆ ಮಳೆ ಬರ್ತಿದೆ.
ಹ್ಞೂ ನೋಡು,
ಹಾಂ ಸಾಕು ಬಾ,
ಸ್ವಲ್ಪ ತಗೋ ತಗೋ, ನೀರು ಹಾಕಬೇಕು.
ಬೇಗ ಬಾ.
ಕರೆಕ್ಟಾಗೈತಿ.
ಸೊ ಗೈಸ್, ಇಲ್ಲಿಂದ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ತ್ರೀ ಥರ್ಟಿ ಆಗಿತ್ತು ಟೈಮು. ನಾನು ಪೂಜೆ ಮಾಡೋಕೆ ರೆಡಿ ಮಾಡ್ಕೋಕೆ ಸ್ಟಾರ್ಟ್ ಮಾಡಿದ್ದು. Because ಯಾಕೆಂದರೆ ದೇವ್ರ ಸಾಂಗ್ ಹಾಕಿದ್ರಿಂದ ಕಾಪಿರೈಟ್ ಬೀಳುತ್ತೆ ಅಂತೇಳಿ ವಾಯ್ಸ್ ಕೊಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಾನಿವಾಗ ರಂಗೋಲಿ ಹಾಕಿದ್ದೀನಿ. ಕುಬೇರ ರಂಗೋಲಿ ಹಾಕಿ, ಲಕ್ಷ್ಮೀ ಕುಬೇರ ರಂಗೋಲಿ ಹಾಕಿಬಿಟ್ಟು ಅದ್ರ ಮೇಲೆ ನಾನು ಬಾಳೆ ಎಲೆ ಇಟ್ಬಿಟ್ಟು, ಬಾಳೆ ಎಲೆದ ಮೇಲೆ ಒಂದು ಕಪ್ಪಷ್ಟು ಅಕ್ಕಿ ಹಾಕಿ ಅದಕ್ಕೆ ನಾನು ಅರಿಶಿನ ಕುಂಕುಮ ಹಾಕಿದ್ದೀನಿ. ಸೊ ಕಳ್ಶಕ್ಕೆ ಕಳ್ಶದ್ದು ಇದು ಕೊಡಿ ಅಂದರೆ ಕೊಡ್ತಾರೆ ಕಳ್ಶಕ್ಕೆ ಹಾಕೋ ಐಟಮ್ಸ್ಗಳು. ಸೊ ಅದೊಂದು ಪ್ಯಾಕೆಟ್ ಇತ್ತು ಫುಲ್ಲು, ಅದೊಂದು ಕೂಡ ಪ್ಯಾಕೆಟ್ನ ನಾನು ಕಳ್ಶಕ್ಕೆ ಹಾಕಿದ್ದೀನಿ. ಆ್ಯಂಡ್ ಒಂದು ಹೂ, ಒಂದು ಕಾಯಿನು, ಆಮೇಲೆ ನಮಗೆ ದೇವ್ರ ಇಷ್ಟಾರ್ಥಗಳು ಏನೇನಿದೆ ಅದೇನೋ ಕವಡೆಗಳೆಲ್ಲ ಹಾಕ್ತಾರಂತೆ. ಸೊ ಅದನ್ನೆಲ್ಲ ನಾನು ಹಾಕಿರಲಿಲ್ಲ. ಆ್ಯಂಡ್ ನನಗೆ ಏನು ಅನಿಸುತ್ತೋ ಅದನ್ನು ನಾನೆಲ್ಲ ಹಾಕಿದ್ದೀನಿ. ಅದಾದ ನಂತರ ನಾನು ಲಕ್ಷ್ಮಿ ಮುಖವಾಡ ಕ್ಲೀನ್ ಮಾಡಿಕೊಂಡೆ. ಸೊ ಲಕ್ಷ್ಮಿ ಮುಖವಾಡ ಕ್ಲೀನ್ ಮಾಡಿಕೊಂಡು ಮತ್ತು ನಾನು ಲಕ್ಷ್ಮೀನ ಕೂರಿಸ್ದೆ. ಟೈಮ್ ಆಗೋಕೆ ಬಂದಿತ್ತು. ಆ್ಯಕ್ಚುಲಿ ನಾನು ತುಂಬಾ ಬೇಗನೆ, ಇನ್ನೂ ಬೇಗನೆ ಎದ್ದಿದ್ದೆ. ಸೆಂಟ್ ಸೆಂಟ್ರಲ್ಲಿ ನನ್ನ ಬೇಬಿ ಬೇರೆ ಎದ್ದು ಅಳ್ತಾ ಇದ್ದ. ಅದರಿಂದ ನನಗೆ ಬೇಗ ಬೇಗ ಮಾಡೋಕ್ಕಾಗಲಿಲ್ಲ. ಮಗು ಚಿಕ್ಕದಾಗಿರೋದ್ರಿಂದ ಅವತ್ತು ನೈಟೆಲ್ಲ ಮಲಗೇ ಇರಲಿಲ್ಲ ನಾನು. ಗೊತ್ತು ನಿಮಗೂ, ಟೈಮಿಂಗ್ ಎಲ್ಲ ತೋರಿಸ್ತಾನೆ ಇದ್ದೆ ನಾನು. ಹೂ ಕಟ್ಟೋದು, ಆಮೇಲೆ ಕ್ಲೀನಿಂಗ್ ಮಾಡೋದು, ಆಮೇಲೆ ಸೀರೆ ಉಡ್ಸೋದು, ಪ್ರತಿಯೊಂದೂ ನಾನು ತುಂಬಾ ಸ್ಟ್ರಗಲ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಮತ್ತೆ ನನಗೆ ಮುಖವಾಡದ ಮೇಲೆ ನನಗೆ ಸೀರೆ ಹಾಕಿ ರೆಡಿ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಮತ್ತೆ ನಾನು ಫಸ್ಟ್ ಫ್ಲೋರಲ್ಲಿ ನನಗೆ ಪರಿಚಯ ಆದರು ಅವರು ಮನೆ ಒಂದು ಸಿಕ್ಸ್ ಮಂತಿಂದ ಪರಿಚಯನೇ ಆದರೆ ನಮ್ಮ ಟೆನೆಂಟೇ ಅವರು, ನಮ್ಮ ಬಿಲ್ಡಿಂಗಲ್ಲಿರೋರು.
ಎಲ್ಲ ತೆಗಿ ಖಾಲಾಗಿರೋದು
ಅವರು ನನಗೆ ನಿಮಗೇನಾದರೂ ಹೆಲ್ಪ್ ಬೇಕಿದ್ದರೆ ಹೇಳಿ ನನಗೆ, ನಾನು ಬರ್ತೀನಿ ಅಂತಂದರು. ಸೊ ನಾನು ಆ ಮೂಮೆಂಟ್ ನೆನೆಸ್ಕೊಂಡೆ.
ನಿಮ್ದು ಹಾಲಾಗೈತೆ ಸಾಕ.
ಪ್ರತಿ ವರ್ಷ ನಮ್ಮ ಅಣ್ಣ ಇರ್ತಿದ್ದ, ಏನೇ ಆದ್ರೂ ಅವನೇ ನನಗೆ ಮ್ಯಾನೇಜ್ ಮಾಡ್ತಿದ್ದ.
ಇನ್ನೊಂದು ಜಾಗ ಜಾಸ್ತಿ ಆರಾಮಾಗಿ ತುಂಬ
ಪ್ರತಿಯೊಂದು ಏನೇ ಮಾಡಬೇಕಂದ್ರೂ ಮಾಡಲಿಲ್ಲ ಅಂದ್ರೂ ಪ್ರತಿಯೊಂದು ಅವನು ನನಗೆ ಸ್ವಲ್ಪ ಹೆಲ್ಪ್ ಆಗ್ತಿದ್ದ.
ಸೀರಿಯಲ್ ಸೆಟ್ಟಿಂಗ್ಸ್ ಎಲ್ಲ ಮಾಡ್ಬೋದು.
ಏಯ್ಟಿ ಪರ್ಸೆಂಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ Varamahalakshmi ಟೈಮಲ್ಲಿ ಅವನ ಹೆಲ್ಪ್ ತುಂಬಾ ಆಗ್ತಿದ್ದ.
ಸೈಡ್ಗೆ ಒಂದು ದೊಡ್ಡ ಸ್ಪೀಕರ್, ಎರಡು ಸ್ಪೀಕರ್ ಇಟ್ಬೋದು.
ಬಟ್ ಈ ಸರಿನೇ ಅವನಿಗೆ ಮಿಸ್ಸಿಂಗ್ ಮಾಡ್ಕೋತಾ ಇದ್ದೀನಿ, ಏನು ಹೇಳೋಕ್ಕಾಗ್ತಾಯಿಲ್ಲ.
ಡಿ ಜೆ ಹಾಕ್ಬೋದು. ಲಕ್ಷ್ಮಿ ಇಲ್ಲ, ಲಕ್ಷ್ಮೀ ಬಾರಮ್ಮ.
ಸೊ ಆಮೇಲೆ ಅವರು ಬಂದರು. ಅವ್ರು ಬಂದು ನನಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಎಲ್ಲ ಹೇಳ್ಕೊಡ್ತಾಯಿದ್ರು. ಸೊ ನಾನು ನೀವು ಮಾಡಿ ಪರವಾಗಿಲ್ಲ ಅಂತಂದೆ.
ನಾನು ಹಾಕ್ತೀನಿ ಸ್ವಲ್ಪ ನಾನು ಐದು ರೂಪಾಯಿ.
ಸೊ ಅವರು ಅವ್ರ ಇಷ್ಟದಂಗೆಲ್ಲ ಅವ್ರು ರೆಡಿ ಮಾಡಿ ಕೊಟ್ಟರು. Because ಅವರು ಸ್ವಲ್ಪ ಇದ್ದಿದ್ದಕ್ಕೆ ಹೆಲ್ಪ್ ಆಯಿತು. ಯಾಕೆಂದರೆ ಸಣ್ಣ ಸೆಂಟ್ರಲ್ಲಿ ಮಗು ಬೇರೆ ಒಂದು ಅಳ್ತಾನೆ ಇದ್ದ.
ದಿವಸ ಸೊಕ್ಕ
ಆ್ಯಂಡ್ ನನ್ನ ಹಸ್ಬೆಂಡ್ ಪಾಪ ತುಂಬಾ ಹೆಲ್ಪ್ ಮಾಡಿದ್ರು ಇದರಲ್ಲಿ.
ಅಡುಗೆ ಮನೆ
ಆ್ಯಕ್ಚುಲಿ ನೈಂಟಿ ಪರ್ಸೆಂಟ್ ಅವ್ರದ್ದೇ ಹೆಲ್ಪ್ ಇರೋದು, ಒಂದು ಟೆನ್ ಪರ್ಸೆಂಟ್ ಎಲ್ಲೋ ನಂದಿದ್ದರೆ ನೈಂಟಿ ಪರ್ಸೆಂಟ್ ಅವ್ರ ಅವ್ರದ್ದೇ ಹೆಲ್ಪ್ ಇರೋದು.
ಅಲ್ಲಿ ಮಾಡಿಲ್ಲ ಇದು ಇದು ಮಾಡಿಲ್ಲ.
because ಅವರು ಆಫೀಸಿಂದ ಬಂದ ತಕ್ಷಣ ಮಲಗಿ ಬೇಗ ಆಗಿದ್ದವರು. ನನಗೆ ಆಯಿತು ಬಿಡು, ನಿಂದು ಪೂಜೆ ಫಸ್ಟ್ ಮಾಡ್ಕೋ, ಆಮೇಲೆ ನಾನು ಮಲ್ಕೊಳ್ತೀನಿ ಅಂತಂದರು. ಸೊ ನಂದು ಪೂಜೆನ ನಾನು ರೆಡಿ ಮಾಡೋಕ್ಕೋಸ್ಕರ ಅವ್ರು ಒನ್ ತರ್ಟಿಗೆ ಬಂದಾಗಿಂದ ಫೈವ್ ತರ್ಟಿವರೆಗೂ ಎಚ್ಚರನೇ ಇದ್ದರು.
ಹ್ಞೂ
ಆ್ಯಕ್ಚುಲಿ ಹೇಳಬೇಕು ಅಂದರೆ ಫೈವ್ ತರ್ಟಿ ಮೇಲೆ ಅವ್ರಿಗೆ ನಾನು ಮಲ್ಕೊಳಕ್ಕೆ ಕೊಟ್ಟೆ ಟೆನ್ ಓ ಕ್ಲಾಕ್ವರೆಗೂ. ಟೆನ್ ಓ ಕ್ಲಾಕ್ವರೆಗೂ ಮಲ್ಕೊಂಡ್ರು. ಯಾಕಂದರೆ ಸೆನ್ ಸೆಂಟ್ರಲ್ಲಿ ಪಾಪು ಒಂದು ಅಳ್ತಾ ಇದ್ದ, ಸೆನ್ ಸೆಂಟ್ರಲ್ಲಿ ಅವ್ರ ರೂಮಲ್ಲಿ ಇಡೋರ್ಗೆ ತುಂಬ ಡಿಸ್ಟರ್ಬ್ ಆಗ್ತಾಯಿದ್ದು, ಅವ್ರು ಬೇರೆ ಇಬ್ಬರು ಕಿರಿಕಿರಿ ಮಾಡ್ತಾಯಿದ್ರು.
ಚೆನ್ನಾಗಿದೆ.
ಸ್ವಲ್ಪ ಅವ್ರಿಗೆ ಕಂಪ್ಲೀಟಾಗಿ ನಿದ್ದೆ ಆಗಿಲ್ಲ.
ಇಲ್ಲ, ಅದು ಇದು ಹಿಂದೆ ಮುಖ ಹಿಂದೆ ಅದು ದೊಡ್ಡದಿರ್ಬೇಕು ಅಂತ ಅನ್ಸುತ್ತಲ್ಲ.
ಅದಾದ ನಂತರ ಸರಿ ಆಯಿತು ಬಿಡು, ನನಗೆ ನಂಗೆ ಹೆಂಗೆ ಅನಿಸುತ್ತೋ ಹಾಗೆ ನಾನು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೆ.
ಹಾಂ ಹಾಂ, ಚೆನ್ನಾಗಿರ್ತೈತೆ. ಹ್ಞೂ
ಆವಾಗ ನನಗೆ ಸ್ವಲ್ಪ ಅರ್ಧಂಬರ್ಧ ಕನ್ಫ್ಯೂಷನ್ ಇತ್ತು.
ಹಾಂ,
ಅವರು ಹೇಳಿದರು ನನಗೆ, ನಿಂಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ನನಗೆ ಕಾಲ್ ಮಾಡು, ನಾನು ಬಂದು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ.
ಏ, ಈ ಕಡೆ ಬರಬೇಕು.
ಒಂದೇ ಕಾಲ್ ಮಾಡಿದೆ. ಅವರು ಕಾಲ್ ಮಾಡಿ ಒಂದು ಟೂ ಮಿನಿಟ್ಸ್ಗೆ ಬಂದುಬಿಟ್ರು
ಹಿಂಗೆ ಬರುತ್ತೆ ಕಣೆ, ಹಿಂಗೆ ಬರುತ್ತೆ. ಹಾಂ, ಹೆಣ್ಮಕ್ಳು ಈ ಕಡೆ ತಾನೇ ಹಾಕೊಳೋದು, ಆ ಕಡೆ ಹಾಕೊತಾರ?
ಬಂದುಬಿಟ್ರು ಮತ್ತು ಎಲ್ಲ ಹೆಲ್ಪ್ ಮಾಡಿದ್ರು. ಆ್ಯಕ್ಚುಲಿ ಇದು ಮಾರ್ನಿಂಗ್ ಅರ್ಲಿ ಮಾರ್ನಿಂಗಲ್ಲೇ ನಾನು ಸೀರೆ ಡ್ರಾಪ್ ಮಾಡಿದ್ದು, ಡ್ರಾಪಿಂಗ್ ಮಾಡಿ ಇಟ್ಟಿದ್ದೆ ಅಷ್ಟೇ.
ಏ, ಲೈಟ್ ಯಾರು ಹಾಕಲ್ಲ ಕಣೆ.
ಬಟ್ ಕಳಶ ಎಲ್ಲ ಇಟ್ಟಿದ್ದು ಬೆಳಗ್ಗೆನೇ ಅಲ್ವಾ.
ಯೂಟ್ಯೂಬಲ್ಲಿ ನೋಡು ಸ್ವಲ್ಪ.
ಕಳಶ ಎಲ್ಲ ಇಟ್ಟು ಕಳಶದ ಮೇಲೆ ಸೀರೆ ಎಲ್ಲ ಹಾಕಿ, ಆಮೇಲೆ ತೆಂಗಿನಕಾಯಿ ಹಾಕಿ, ಅದ್ರ ಮೇಲೆ ಮುಖವಾಡ ಇಟ್ಟು ಅದಕ್ಕೇನು ಅಲಂಕಾರಗಳು ಬೇಕು ಎಲ್ಲ ನಾನು ರೆಡಿ ಮಾಡಿಕೊಂಡೆ.
ಲೈಟ್ ಯಾರು ಹಾಕೊಂತಾರ? ಅಯ್ಯೋ, ಎದ್ದ ಕಣೆ. ಈ ಹೋಗು ನೀನು, ಬಾಯ್ ಮಾಡ್ಬೇಡ. ಕರ್ಕೊಂಬ ಕರ್ಕೊಂಬ.
ಸೊ ನೋಡಿದ್ರಲ್ಲ ನನ್ನ ಮಗು ಸೌಂಡು, ದೈವಿಕ್ ದೈವಿಕ್ ಎದ್ರೆ ಅವನು ಎದ್ದೇಳ್ತಿದ್ದ, ಅವನು ಎದ್ರೆ ದೈವಿಕ್ ಎದ್ದೇಳ್ತಿದ್ದ. ಹಿಂಸೆ ಅಂತೂ ಸಿಕ್ಕಾಪಟ್ಟೆ ಕೊಟ್ಟರು ನನಗೆ, ಹೇಳೋಕ್ಕಾಗ್ತಾಯಿಲ್ಲ. ನಾನು ನನ್ನ ನನ್ನ ಥಿಂಕಿಂಗ್ ಏನಪ್ಪ ಅಂದರೆ, ಇವಳೇನಪ್ಪ ಸೆಲ್ಫ್ ಕಾನ್ಫಿಡೆನ್ಸ್ ಸೆಲ್ಫ್ ಡಿಪೆಂಡ್ ಮೇಲೆ ಜಾಸ್ತಿ ಮಾಡ್ಕೊತ ಅಂತ. ಹಾಂ ಹೌದು, ನಾನು ಫಸ್ಟ್ ನಂದು ಅಂತ ನಾನು ನೋಡ್ಕೊಳ್ತೀನಿ. ಯಾಕೆಂದರೆ ನಾನು ಅಂತ ನೋಡ್ಕೊಳ್ಳೋದ್ರಲ್ಲಿ ನನ್ನವರು ಅನ್ನೋದು ನೋಡ್ಕೊಳ್ಳೋದು ಜಾಸ್ತಿ ನಾನು ಕಡಿಮೆ. ಯಾಕೆಂತಂದರೆ ಇಲ್ಲಿ ನಾನು ಸಫರ್ ಆಗೋದಕ್ಕಿಂತ ನನ್ನವ್ರು ಯಾರೂ ಸಫರ್ ಆಗೋಲ್ಲ ಆ ಪ್ಲೇಸಲ್ಲಿ ಅಲ್ವಾ. ಸೊ ಅದಕ್ಕೋಸ್ಕರನೇ ನಾನು ಅನ್ನೋದು ನಂದು ಫಸ್ಟ್ ಬರುತ್ತೆ ನನ್ನ ರೆಸ್ಪೆಕ್ಟು. ಸೊ ಅದಕ್ಕೆ ಅದರದ್ದೇ ಅದರದ್ದೇ ಆದಂಥ ರೆಸ್ಪೆಕ್ಟ್ಫುಲ್ಲಿಯಾಗಿ ನಾನು ಫಸ್ಟ್ ಏನು ಮಾಡ್ತೀನಿ ಅಂತಂದರೆ, ನಾನು ಮನೆ ಫ್ಯಾಮ್ಲಿಗೋಸ್ಕರ ಪ್ರಿಪ್ರೇಷನ್ ಹೆಂಗೆ ಕೊಡ್ತೀನೋ ಹಾಗೆ ನಾನು ದೇವ್ರಿಗೂ ಕೊಡ್ತೀನಿ. ಆ ಮೂಮೆಂಟಲ್ಲಿ ಅಳ್ತಾ ಇದ್ರೂ ಮಗು ಮ್ಯಾನೇಜ್ಮೆಂಟ್ ತುಂಬಾ ಮಾಡಿಕೊಂಡೆ.
ಅದ್ರಲ್ಲಿ ಬೇರೆ ಫೈವ್ ತರ್ಟಿಗೆ ನಂದು ಪೂಜೆ ಎಲ್ಲ ಆಗದ ಅದಾದ ನಂತರನೂ ಕೂಡ ನಾನು ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅದ್ರದ್ದು ನಾನು ವ್ಲಾಗ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಯಾಕೆಂತಂದರೆ ಮಗು ಬೇರೆ ಅಳೋದು, ಅವ್ರು ಬೇರೆ ಡ್ಯೂಟಿ ಮಾಡ್ಕೊಂಬಂದು ನಿದ್ದೆ ಇಲ್ದಿರೋದಕ್ಕೂ ನಾನು ನಿಜವಾಗ್ಲೂ ನನ್ನ ಕೈಲಿ ಆಗಲ್ಲ ಅಂತಲೇ ಅಂದ್ಕೊಂಬಿಟ್ಟಿದ್ದೆ ಮೈಂಡಲ್ಲಿ. ಬಟ್ ನನ್ನ ಈ ಕಾನ್ಫಿಡೆಂಟೇ ನನಗೆ ಮುಂದೆ ಹಾಕ್ತು ಹೇಳಬೇಕು ಅಂತಂದರೆ. ಅದು ನಾನು ಯಾವ್ದು ಆಗಲ್ಲ ಆಗಲ್ಲ ಅಂತ ನನ್ನ ಮೈಂಡ್ಸೆಟ್ ಇಟ್ಕೊಂಡೇ ಕುತ್ಕೊಂಡಿದ್ನೋ, ನನ್ನ ಮೈಂಡಿಗೆ ಅದು ಕಾನ್ಫಿಡೆಂಟ್ ಕೊಡ್ತು, ನೀನು ಮಾಡ್ತೀಯ, ನೀನು ಮಾಡ್ತೀಯ, ನೀನು ಮಾಡ್ತೀಯ ಅಂತ. ನನಗೆ ನಂಬೋಕ್ಕಾಗ್ತಾಯಿಲ್ಲ. ನಾನು ನಿಜವಾಗ್ಲೂ ಇವಾಗ ವಾಯ್ಸ್ ಕೊಡ್ತಾ ಇದ್ದೀನಲ್ಲ, ಇದರಲ್ಲಿ ನಾನು ನನಗೆ ನಂಬೋಕ್ಕಾಗ್ತಾಯಿಲ್ಲ, ನಾನಾ ಇದು ಇಷ್ಟೆಲ್ಲ ನಾನೇ ಮಾಡಿದ್ದ ಅಂತ ಹೇಳಿ. ಏನು ಗೊತ್ತಾ, ತುಂಬ ಕಷ್ಟಪಟ್ಟಿರೋರಿಗೆ ಗೊತ್ತಿರುತ್ತೆ ಅದು ನೋವು ಏನು ಅಂತ ಹೇಳಿ, ಒಂದೊಂದು ನಿಮಿಷ ಎಷ್ಟು ವ್ಯಾಲ್ಯೂ ಅಂತ ಹೇಳಿ. ಸೊ ಆ ಕಷ್ಟನ ನಾನು ನೋಡ್ಕೊಂಬಂದಿದ್ದೀನಿ, ಆದ್ರೂ ಸಫರ್ ಕೂಡ ಆಗಿದ್ದೀನಿ. ಅದಕ್ಕೋಸ್ಕರ ನನಗೆ ಅದನ್ನು ನನಗೆ ಯಾವುದು ನನಗೆ ಕಷ್ಟ ಅಂತ ಅನ್ನಿಸ್ಲಿಲ್ಲ ಆ ಮೂಮೆಂಟಲ್ಲಿ. ಬಟ್ ನನಗೆ ನಂಬೋಕ್ಕಾಗ್ತಾಯಿಲ್ಲ ಇದನ್ನೆಲ್ಲ ನಾನೇ ಮಾಡಿದ್ದ ಅಂತ ಹೇಳಿ. ಯಾಕೆಂತಂದರೆ ಫೈವ್ ತರ್ಟಿಗೆ ಪೂಜೆ ಆಗಿದ ತಕ್ಷಣ ನಾನು ಅಡುಗೆ ಮಾಡೋಕೆ ಕುತ್ಕೊಳ್ಬೇಕು ಅಂತ ತುಂಬ ಪ್ರಯತ್ನ ಮಾಡಿದೆ. ಆ ಮೂಮೆಂಟಲ್ಲಂತೂ ನಮ್ಮ ಚಿಕ್ಕ ಪಾಪು ಅಂತೂ ಫೈವ್ ತರ್ಟಿಯಿಂದ ಸೆವೆನ್ ತರ್ಟಿವೇನು ಏಯ್ಟ್ ಓ ಕ್ಲಾಕ್ ಆಗ್ಲಿಕ್ಕೆ ಬಂತು. ಅಲ್ಲಿವರೆಗೂ ನಾವು ನನಗೆ ಕಿರಿಕಿರಿ ಮಾಡ್ದೆ. ಅವನಿಗೆ ಕರ್ಕೊಂಡೆ ಕರ್ಕೊಂಡೆ ನಾನು ಬೇ ಹಿಟ್ಟು ನಾದ್ಕೊಂಡೆ, ಅವ್ನು ಕರ್ಕೊಂಡು ಕರ್ಕೊಂಡು ಬೇಳೆ ಬೇಯಿಸೋಕ್ಕಿಟ್ಟೆ, ಎಲ್ಲ ತರಕಾರಿಗಳು ಕಟ್ ಮಾಡಿಕೊಂಡು ನಾನು ಏನದು ಪಲ್ಯ ಮಾಡೋಕೆ ರೆಡಿ ಮಾಡಿಕೊಂಡೆ. ಎಲ್ಲ ರೆಡಿ ಆಯಿತು. ಅದ್ರ ಹಿಂದಿನ ದಿನ ಜಾರ್ದು ಮಿಕ್ಸಿದು ಸ್ವಲ್ಪ ಒಳಗಡೆದು ಇದಿರುತ್ತಲ್ಲ, ಏನದು ಮಿಷಿನು ಮಿಷಿನ್ ಅಂದರೆ ಅದು ಮೇಲ್ಗಡೆ ಗಿರ್ ಅಂತ ತಿರುಗುತ್ತಲ್ಲ, ಅದನ್ನು ಕಟ್ಟಾಗಿ ಹೋಗ್ಬಿಟ್ಟಿತ್ತು. ಅದನ್ನು ಕೂಡ ಹಾಕ್ಕೊಂಡು ಬಂದಿದ್ವಿ ನಾವು, ರೆಡಿ ಎಲ್ಲ ಮಾಡಿಕೊಂಡೆ. ಬಟ್ ಬೇಳೆ ಹಾಕೋ ಟೈಮಲ್ಲಿ ಅದನ್ನು ಅದಕ್ಕೆ ಅದು ಸೆಟ್ಟೇ ಆಗಲಿಲ್ಲ, ಅದು ಮಾ ಚೌಕದ್ದು ಅದು. ಮತ್ತೆ ನಾನು ಕಳಿಸ್ಕೊಟ್ಟೆ. ಮತ್ತು ನನ್ನ ಹಸ್ಬೆಂಡ್ಗೆ ಎಬ್ಬಿಸಿ ಮತ್ತೆ ನಾನು ಮತ್ತೆ ಕಿರಾಣಿ ಅಂಗಡಿಗೆಲ್ಲ ಕಳಿಸಿ ಅದನ್ನು ರೆಡಿ ಮಾಡ್ಕೊಂಡು ಅವ್ರು ಬರೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಟೈಮ್ ತೊಗೊಂಡ್ರು. ಅದೇ ಮೂಮೆಂಟಲ್ಲಿ ನನಗೆ ಬೇಜಾರಾಯಿತು. ಸೊ ಫೈನಲಿ ನಂದು ಪೂಜೆ ಆಯಿತು. ಪೂಜೆ ಫೈ ಟೆನ್ನಿಗೇನು ಫೈ ಏಟು ಫೈ ಟೆನ್ನಿಗೇನೋ ಕಂಪ್ಲೀಟ್ ಆಯಿತು. ಕಂಪ್ಲೀಟಾಗಿ ಪೂಜೆ ಆಗಿದೆ ಅಂದರೆ ಫೈ ಟೆನ್ನನ್ನೇ ಅಂದ್ಕೊಳ್ಳಿ. ಸೊ ಫೈ ಟೆನ್ಗೆ ನಂದು ಕಂಪ್ಲೀಟ್ ಪೂಜೆ ಆಯಿತು. ಅದೇನೋ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರಲ್ಲ, ಆ ಮುಹೂರ್ತದಲ್ಲಿ ಪೂಜೆ ಆಯಿತು. ಎಲ್ಲ ದೇವಾತನೆಗಳು ಎಲ್ಲ ಸುತ್ತಾಡ್ತಿರ್ತಾರಂತೆ, ಎಲ್ಲ ಆಶೀರ್ವಾದ ಆವಾಗಲೇ ಸಿಗುತ್ತಂತೆ.
ಪರವಾಗಿಲ್ಲ ಬಿಡು. ನೋಡಿ, ಆ ಮಗುನ ಕರ್ಕೊಂಡು ಹೋಗಿದ್ದಾರೆ ಕಾಯಿನ.
ಅಲ್ಲಿ ಗ್ಲಾಸ್ ಇಟ್ಟಿದ್ದೀನಿ ನೋಡಿ.
ಇಲ್ಲಿ ಇದಾ?
ಹ್ಞೂ ಕಾಯಿ ಹೊಡೆದ್ರು, ಪಾಪುನೇ ಎದ್ದವನೆ ಅದಕ್ಕೆ. ಕಂಪ್ಲೀಟ್ಲಿ ವಿಡಿಯೋ ಆಯಿತು ನೋಡಿ. ಫೈವ್ ತರ್ಟಿ ಕರೆಕ್ಟಾಗಿ ಆಯಿತು. ನಿಜ ನಮ್ಮ ಹಸ್ಬೆಂಡ್ ಇರಲಿಲ್ಲ ಅಂದಿದ್ರೆ ನಾನೇನು ಮಾಡೋಕ್ಕಾಗ್ತಿರ್ಲಿಲ್ಲ ಅಂದ್ಕೊಳ್ಳಿ. ಎಷ್ಟು ಫೈವ್ ತರ್ಟಿ ಆಯಿತು. ಅವ್ರು ಬಂದಿದ್ದು ಒನ್ ತರ್ಟಿಯಿಂದ ಫೈವ್ ತರ್ಟಿವರೆಗೂ ನನಗೆ ಹೆಲ್ಪ್ ಮಾಡಿದ್ದಾರೆ. ಇದರಲ್ಲಿ ಬೇರೆ ಇವನು ಬೇರೆ ಎದ್ದವನೇ ನೋಡಿ ಇಲ್ಲಿ. ಸೊ ಪೂಜೆ ಎಲ್ಲ ಆಯಿತು. ಇನ್ನು ನೈವೇದ್ಯ ಮಾಡಬೇಕು, ಒಬ್ಬಟ್ಟು ಮಾಡಬೇಕು ಒಂದು ಸ್ವಲ್ಪ.
ಒಬ್ಬಟ್ಟು ಮಾಡಿ ನೈವೇದ್ಯ ಮಾಡಿಬಿಡ್ತೀನಿ ಫಸ್ಟು. ಆರಾಮ್ಸೆ ಒಂದೇ ಒಂದು ಒಬ್ಬಟ್ಟು ಮಾಡೋದ್ರೆ ನೈವೇದ್ಯ ಮಾಡಬೇಕು, ಪಲ್ಯ, ಸಾಂಬಾರು, ಉಸ್ಲಿ, ಅದು ಕಡ್ಲಿ ಉಸ್ಲಿ ಮಾಡಬೇಕು. ಸೊ ಎಲ್ಲ ಅಡುಗೆ ಮಾಡಬೇಕು. ಸೊ ಚಲೋ ಅಡುಗೆ ಮಾಡೋಣ, ಸ್ವಲ್ಪ ಟೀ ಮಾಡೋಕೆ ಇಡಿ ಅಂತ ಹೇಳ್ತೀನಿ ನನ್ನ ಯಜಮಾನ್ರಿಗೆ. ಸೊ ಟೀ ಮಾಡೋಕೆ ಇಡ್ತಿದ್ದಾರೆ ನೋಡಿ ಅಲ್ಲಿ. ಸೊ ಹ್ಞೂ
ಹೋಗಿ ಬರ್ತಾನೆ.
ಹ್ಞೂ ಇಲ್ಲಿ ನೋಡಿ, ಇವ್ನು ನೋಡಿ, ಇವ್ನು ಎದ್ದರೆ ನನಗೇನು ಕೆಲಸ ಆಗೋದಿಲ್ಲ
ಮುಖನು ಮುಖ.
ನೋಡಿ. ಸೊ ಚಲೋ ನೋಡಿ, ಇವನು ಎದ್ದವನೇ, ಏನು ಕಿತ್ತಾಕ್ತಾನಂತ ಗೊತ್ತಿಲ್ಲ ನೋಡಿ, ನೋಡ್ತಾ ನೋಡಿ. ಮಕ್ಕ, ಅಮ್ಮಕ್ಕ ಎದ್ದವನೆ. ಸೊ ಎಲ್ಲ ಕೆಲಸ ಐತೆ ಅಮ್ಮಕ್ಕ. ಶಾಮಿ ನೋಡ್ತಾ ನೋಡಲ್ಲ ಶಾಮಿ, ಶಾಮಿ ಅಂತೂ ಖುಷಿ, ಎಷ್ಟು ಖುಷಿ ಆಗ್ತಂದರೆ ಪಾಸಿಟಿವ್ ಆಗಿ ತೋರಿಸ್ತಿದೆ ನನಗೆ. ಸೊ ಹೀಗೆ ನನ್ನ ಮನೆ ಬೆಳಗಲಿ. ಹಾಲು ತರೋ ಕಳಿಸಿದ್ದೆ ಅವ್ರಿಗೆ, ಇನ್ನೂ ಬಂದಿಲ್ಲ. ಫೈವ್ ತರ್ಟಿ ಆಗಿದೆ. ಹ್ಞೂ ಕಾಯ್ಸೋಕೆ ಇಟ್ಟಿದ್ದೀನಿ. ಇದಕ್ಕೆ ಒಂಚೂರು ಅರ್ಶಿನದ ಪುಡಿ ಹಾಕ್ತೀನಿ. ಬೇಳೆ ತೊಗೊಂಡಿದ್ದೀನಿ, ಎಷ್ಟು ಗ್ಲಾಸ್ ಅಂತ ತೋರಿಸ್ತೀನಂತೆ. ಆ ಗ್ಲಾಸಿನ ಪ್ರಮಾಣವಾಗಿ ತೊಗೊಂಡ್ರೆ ನನಗೆ ಈಸಿ ಆಗುತ್ತೆ ಮಾಡಲಿಕ್ಕೆ. ಇದ್ರ ಫುಲ್ ಅಷ್ಟು ಗ್ಲಾಸ್ ತೊಗೊತೀನಿ ಅಂದ್ಕೊಳ್ತೀನಿ, ಒಂದು ಗ್ಲಾಸು. ಸೊ ಅದು ಸ್ವಲ್ಪ ವೆಟ್ಟಾಗಿದೆ, ಡ್ರೈ ಮಾಡ್ಕೊಳ್ತೀನಂತೆ. ಸೊ ನಾನಿವಾಗ ಒಬ್ಬಟ್ಟು ಮಾಡಲಿಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರ್ಶಿನದ ಪುಡಿ ಹಾಕಿ ಬೇಳೆನ ಬೇಯಿಸೋಕೆ ಇಡ್ತೀನಂತೆ. ಸೊ ನೋಡಿ, ಸೊ ಒಂದು ಗ್ಲಾಸು ಒಂದು ಗ್ಲಾಸ್ ಮೇಲೆ ಇಷ್ಟಿದೆ, ಹಾಕ್ತೀನಿ. ಒಂದು ಗ್ಲಾಸ್ ಮೇಲಿದೆ ಅದು. ಆ್ಯಂಡ್ ಹಾಕ್ತಾಯಿದ್ದೀನಿ. ಸೊ ಅಡುಗೆ ಸ್ಟಾರ್ಟ್ ಆಯಿತು. ಇಲ್ಲಿಂದ ನಂದು ಇದ್ರ ಹಿಂದೆ ನಾನು ಏನು ವಾಯ್ಸ್ ಕೊಟ್ಟಿದ್ದನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. Because ನಾನು ಅಡುಗೆ ಮಾಡಿದ್ರಲ್ಲಿ ನಾನು ಅದರಲ್ಲಿ ಬೇರೆ ನಾನು ಎಷ್ಟೊಂದು ಥರದ ಅಡುಗೆ ಮಾಡಿದ್ದೀನಿ ಅಂದರೆ, ರೈಸ್ ಮಾಡಿದೆ, ರಸಮ್ಮು, ಒಬ್ಬಟ್ಟು, ಕೋಸಂಬರಿ, ಪುಳಿಯೋಗರೆ, ರವೆ ಲಡ್ಡು ಆ್ಯಂಡ್ ಕಡ್ಲಿ ಕಡ್ಲಿ ಕಡಲೆಕಾಳ್ದು ಉಸುಳಿ, ಆಮೇಲೆ ಬದನೆಕಾಯಿ ಪಲ್ಯ, ಆಮೇಲೆ ಮತ್ತೇನು ಇಷ್ಟೇ ಅನಿಸುತ್ತೆ. ಇಷ್ಟೆಲ್ಲ ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ. ಸೊ ಇದನ್ನೆಲ್ಲ ಮಾಡಿದ್ದೆ ನಾನು. ಸೊ ತುಂಬ ಹಾರ್ಟ್ಲಿ ನನಗೆ ತುಂಬ ಫೀಲ್ ಕೊಡ್ತು, ತುಂಬ ಖುಷಿನೂ ಆಯಿತು,
ಇನ್ನು ಪಲ್ಯ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆನಿಯನ್ ಎಲ್ಲ ಹೆಚ್ಕೊಂಡಿದ್ದೀನಿ, ಅದೆಲ್ಲ ಹೆಚ್ಕೊಂಡು ಪಲ್ಯ ರೆಡಿ ಮಾಡ್ತೀನಿ ಇವಾಗ.
ಏನು ನಂಬೋಕ್ಕಾಗ್ತಾಯಿಲ್ಲ. ಇದೆಲ್ಲ ಆದ ನಂತರ ನಂದು ಪೂಜೆ ಸ್ಟಾರ್ಟ್ ಆಯಿತು. ಹ್ಞೂ ಹೇಳು, ಜೋರಾಗಿ ಹೇಳು, ಜೋರಾಗಿ ಹೇಳು ಪ್ಲೀಸ್. ಗುರು ಬ್ರಹ್ಮ ಪ್ಲೀಸ್ ಪ್ಲೀಸ್ ದೇವಿ ಪ್ಲೀಸ್ ಅಮ್ಮ ದೇವು.
ಹಾಂ ಹೇಳು, ದೇವ್ರಿಗೆ ಬೇಡ್ಕೊ ಒಳ್ಳೆ ವಿದ್ಯೆ ಬುದ್ಧಿ. ಹ್ಞೂ
ಕೇಕ್ ಕೊಡ್ತೀನಿ, ಆಮೇಲೆ ಕೊಡ್ತೀನಿ ಕೇಕ್. ಹಂಗ ಏನು ಕೊಡ್ತೀನಿ, ಬೋಸಗ ದೊಡ್ಡ ಕೊಡ್ತೀನಿ. ಹಾ ಸರಿ. ನಂದಾತು ನಂದಾತು.
ರವೆ ಲಡ್ಡು ರೆಡಿ ಆಗ್ತೈತೆ. ಇದು ರವೆ ರಡ್ಡು ಲಡ್ಡು ಮಾಡೋಕ್ಕೆ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಕಟ್ತೀನಿ, ಬಿಸಿ ಹಾಲು ಹಾಕ್ಬಿಟ್ಟು ಇದನ್ನು ಕಟ್ತೀನಿ. ಸ್ವಲ್ಪ ಕೊಬ್ಬರಿ ತುರಿ ಹಾಕಬೇಕು. ಹಾಕಿ ನೋಡೋಣ ಎಷ್ಟಾಯ್ತು. ಸಾಕು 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 ಬಿಡು. ಹಾಂ ಸಾಕು ಬಿಡು, ಹಾಕ್ಬಿಡು, ಇದಕ್ಕೆ ಹಾಕ್ಬಿಡು ಕಟ್ಟೋಕೆ. ಸೊ ಲಡ್ಡು ಮಾಡಿಬಿಟ್ಟು ಸಿಗ್ತೀನಂತೆ. ಒಬ್ಬಟ್ಟು ಎಲ್ಲ ಮಾಡಿದ್ವಿ. ಸೊ ಇದು ನಮ್ಮ ಮನೆ ದೇವರಿಗೆ, ಇದು ಲಕ್ಷ್ಮಿಗೆ.
ಹ್ಞೂ
ಸೊ ರೆಡಿ ಮಾಡಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಹೆಜ್ಜೆ ಕಂಕಣ ಹೆಜ್ಜೆ ಕುಣಿತ ಸಜ್ಜೆ ಪೂಜೆ ವೇಳೆಗೆ ಮಜ್ಜಿಗೆ ಅಡಗಿನ ಬೇಳೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಕಂಕಣ ಗೆಜ್ಜೆ ಕುಣಿತ ಸಜ್ಜೆ ಸಾಗುವ ಪೂಜೆ ವೇಳೆಗೆ ಮಜ್ಜಿಗೆ ಅಡಗಿನ ಬೇಳೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹ್ಞೂ
ಮಮ್ಮಿ ನಾನು ನಾನು
ಹ್ಞೂ ಹ್ಞೂ.
ನಾನು ನಾನು ಸರಿ.
ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಬಸ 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 ಕೈಗೂ ಬಸ್ತಡಿ ಔಷಧಿ ಮಾಡ್ತೀನಿ. ಈಗ ಈಗ ಬಳಸ ಬಸಲೆ ಬಾ.
ಹ್ಞೂ
ನಾನು ಬರಲ್ಲ.
ಇದನ್ನು ಹಚ್ಚಿ
ಬರ ಬಸ ಬಸಂಡಿ ಮಮ್ಮಿ ಬಸ್ ನಿಲ್ಲು ಮಮ್ಮಿ ಬರ ಬರ್ತಾನ.
ಬಾಂಬು
ಹ್ಞೂ
ತೆಗಿ ಕೈ ಮುಗಿ,
ನಾನು
ಹ್ಞೂ ಹ್ಞೂ
ಬಾಯಿ ತಕ್ಕೊಂಡು ಕೈ ಮುಗಿ.
ಹ್ಞೂ.
ಈ Varamahalakshmi ವೈಷ್ಣವಿ ಹೇಳ ದೇವಿಕಾ.
ಅಭಿ ಹಸಿ ಆಶವಿ
ವೈಷ್ಣವಿ ಒಬ್ಬಟ್ಟು ಮಾಡ್ತಾ ಇದ್ದೆ, ಅವ್ನ ಫ್ರೆಂಡ್ ಕರ್ಕೊಂಬಂದ ನೋಡಿ ಇಲ್ಲಿ. ಹೇಳು ಹ್ಯಾಪಿ Varamahalakshmi. ಬಿತ್ತು ನೋಡಲ್ಲ ದೇವಿಕಾ. ಸೊ ಒಬ್ಬಟ್ಟೆಲ್ಲ ಆಯಿತು, ಮಾಡ್ತಾ ಇದ್ದೀನಿ ನೋಡಿ. ಆ್ಯಕ್ಚುಲಿ ಅದು ಫೋಟೋದಲ್ಲಿ ಹಂಗೆ ಕಾಣಲಿಲ್ಲ, ಅದಕ್ಕೆ ನಾನು ನಿಮ್ಗೆ ಈ ಥರ ತೋರ್ಸೋಕ್ಕಂತಾನೆ ವೀಡಿಯೋ ಮಾಡಿದ್ದು.
ಎಲ್ಲಿ ಹೇಳ್ತೀನಿ ನೀನು? ಹಾಂ, ಮುಖ ಹಿಡಿ.
ಅಲ್ಲೇ ಐತೆ ನೋಡೋದು, ಟವಲ್ ತಗೊಂಡು ಅಲ್ಲೇ ಐತೆ.
ಹಾಂ, ಓಡು ಓಡು ಓಡು, ಕಾಣ್ತಿಲ್ಲ. ಹಾಂ, ಹಂಗ ಸರಿ ವರ್ಷ ತಡಿ.
ಏ ಗೊತ್ತಾಗ್ಲಿಲ್ವಾ ನಿಮಗೆ?
ಇಲ್ಲೋಡು ಇಲ್ಲೋಡು ಇಲ್ಲೋಡು.
ಹಾಂ,
ಹಾಂ.
ಅಷ್ಟೊತ್ತಿಗೆ ಆಂಟಿಗೆ ಮಾಡಿರ್ತೀನಿ ಅಂತ ಆಂಟಿ ಕೊಟ್ಟಿದ್ದು. ಸೊ ಅದಾದ ನಂತರ ಸಾಯಂಕಾಲ ಅರ್ಶಿನ ಕುಂಕುಮಕ್ಕೆ ಎಲ್ಲರಿಗೂ ಕರಿಬೇಕಾಗಿತ್ತಲ್ಲ, ಸೊ ಅದರದ್ದು ವೀಡಿಯೋ ಸ್ವಲ್ಪ ಮಾಡಿ ಅಂತ ಹೇಳಿದೆ. ಆ್ಯಕ್ಚುಲಿ ಒಬ್ರಿಗೆ ಕೊಡೋದನ್ನೇ ನಾನು ವೀಡಿಯೋ ಮಾಡಿಕೊಂಡೆ, ಪ್ರತಿಯೊಬ್ಬರಿಗೂ ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾಕೆಂದರೆ ಪಾಪು ಅಳ್ತಾ ಇದ್ನಲ್ಲ. ಸೊ ಪಾಪುನ ಕರ್ಕೊಂಡೆ ಇಷ್ಟು ವೀಡಿಯೋ ನನ್ನ ಹಸ್ಬೆಂಡ್ ಮಾಡಿದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅವ್ನು ತುಂಬ ನಿದ್ದೆ ಕಡಿಮೆ, ಯಾಕೆಂದರೆ ಹೇಗೆ ಅವನಿಗೆ ದಿನ ಹೇಗೆ ಕಳೆಯುತ್ತೆ ಹಾಗೆ ಅವನದು ಮೈಂಡ್ಸೆಟ್ ಚೇಂಜು, ನಾನು ಹೀಗೆ ಇರಬೇಕು, ನಾನು ಹೀಗೆ ಬರಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರನೇ ನಾನು ಒಬ್ರಿಗೇನೆ ಅರ್ಶಿನ ಕುಂಕುಮ ಕೊಡೋದನ್ನು ನಾನು ವೀಡಿಯೋ ಮಾಡೋಕ್ಕೆ ಹೇಳಿದೆ, ಯಾಕೆಂದರೆ ಗೊತ್ತಿರೋರು ಇದ್ರಲ್ಲ ಅದಕ್ಕೋಸ್ಕರನೇ.
ಏಯ್ ಏಯ್, ಅವೆಲ್ಲ ಗಲೀಜು ಮಾಡ.
ಅದಾದ ನಂತರ ಎಲ್ಲ ಅರ್ಶಿನ ಕುಂಕುಮ ಆಮೇಲೆ ಕಂಕಣ ಅದೆಲ್ಲನೂ ಕೂಡ ಬಾಳೆ ಎಲೆ ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೆ.
ಏಯ್, ಗಲೀಜು ಮಾಡಬೇಡ ದೇವಿ.
ಅರ್ಶಿನ ಕುಂಕುಮ ಕೊಡಲಿಕ್ಕೆ ಮನೆಗೆಲ್ಲರೂ ಬರೋರಿಗೆ ನಾನು ಮಿನಿಮಮ್ ಒಬ್ರಿಬ್ಬರು ಬರಬಹುದು ಅಂತ ನನ್ನ ಥಿಂಕಿಂಗ್ ಇತ್ತು, ಬಟ್ ಪರವಾಗಿಲ್ಲ, ಫೈವ್ ಟು ಸಿಕ್ಸ್ ಮೆಂಬರ್ಸ್ ಬಂದಿದ್ದರು, ತುಂಬ ಖುಷಿ ಆಗ್ತಿದೆ. ಸೊ ಇದನ್ನೆಲ್ಲ ರೆಡಿ ಮಾಡಿಕೊಂಡೆ. ಕಂಕಣ ಎಲ್ಲ ಕಟ್ಟೋಕ್ಕೆ ನನ್ನ ಹಸ್ಬೆಂಡ್ ನಾನು ಕಟ್ಟಿದೆ, ನನಗೆ ಅವ್ರು ಕಟ್ಟಿದ್ರು. ಹೇ, ತುಂಬ ಹ್ಯಾಪಿ ಫೀಲ್ ಆಯಿತು. ಇದರಲ್ಲಂತೂ ನಂಗೆ ಇನ್ನೂ ಖುಷಿ ಆಯಿತು, because ಏನೋ ಒಂಥರ ಚಂದ ಅಲ್ವಾ, ಪ್ರತಿಯೊಂದು ಮಾಡಬೇಕು ಮನೆಯಲ್ಲಿ, ಪ್ರತಿಯೊಂದು ಸೆಲೆಬ್ರೇಷನ್ ಆಗಬೇಕು ಅಂತಂದರೆ ಖುಷಿ ಕೊಡುತ್ತೆ.
ಸೊ ಅದಾದ ನಂತರ ನನಗೆ ಅವ್ರು ಕಟ್ಟಿದ್ರು ಕಂಕಣನ. ಸೊ ಇದನ್ನ ಕಟ್ಟಿಸ್ಕೊಂಡು ಆಮೇಲೆ ನಾನು ಮತ್ತೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. Because ಮನೇಲಿ ಎಲ್ಲರಿಗೂ ಕಂಕಣ ಇದರಲ್ಲಿ ದೈವಿಕ ತುಂಬ ಇಷ್ಟಪಡ್ತಿದ್ದ, ಅವನಿನ್ನೂ ಮಲಗಿದ್ದ ಅಂತ ಹೇಳಿ ಇದನ್ನೆಲ್ಲ ಮಾಡೋಕ್ಕಾಗಿರಲಿಲ್ಲ.
ಫೈನಲಿ ಪೂಜೆ ಕಂಪ್ಲೀಟ್ ಆಯಿತು.
ಕೊನೆಗೂ ಫೈನಲ್ ಮುಗೀತು. ಆಮೇಲೆ ಮತ್ತೆ ಎದ್ದ ದೈವಿಕು, ದೈವಿಕ ಎದ್ದ ಆಮೇಲೆ ನಾನು ಅರ್ಶಿನ ಕುಂಕುಮ ಕೊಡೋದನ್ನು ವಿಡಿಯೋ ಮಾಡಿ ಅಂತ ಪ್ಲೀಸ್ ಅಂತ ಹೇಳ್ತಾ ಇದ್ದೆ. ಸೊ ನಾನು ಇದೊಂದು ವಿಡಿಯೋ ಮಾಡಿಕೊಂಡೆ. ನಗು ಬರ್ತಾಯಿತ್ತು, ತುಂಬಾ ಖುಷಿ ಕೂಡ ಆಗ್ತಾಯಿತ್ತು. ಯಾಕೆಂದರೆ because ಇವರೇ ನನಗೆ ಅರ್ಧ ಹೆಲ್ಪ್ ಮಾಡಿದ್ದು ನನ್ನ ಮನೆ ಪೂಜೆಗೆ. ಸೊ ಅವ್ರು ಹೆಲ್ಪ್ ಮಾಡೋದ್ರಿಂದ ನನಗೆ ಸ್ವಲ್ಪ ಹ್ಯಾಪಿ ಫೀಲ್ ಅನ್ನಿಸ್ತು. ಪರವಾಗಿಲ್ಲ, ಕಾ ನನಗೆ ಏನಂತಾರಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ತುಂಬ ಖುಷಿ ಆಯಿತು, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು.
ಹಿಂಗೆ ರೆಡಿ ಆಗಿದ್ದು ನೋಡಿ, ಎಲ್ಲ ಹೋಗ್ತಾಳೆ ನಮ್ಮ ಮಮ್ಮಿ.
ಆಮೇಲೆ ಎಲ್ಲರಿಗೂ Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳಿ ನಮ್ಮ ಮನೆ ಎದುರುಗಡೆ ಇರೋ ಮುಸ್ಲಿಂ ಆಂಟಿ ಕರೆಯೋಕೆ ಹೋಗಿದ್ದೆ.
ಊರ್ ಕಡೆನೇ ಮನೆಗಿರೆಲ್ಲ ಮಲ್ಕೊಳ್ಳಲ್ಲ, ಊರ್ ಕಡೆನೇ ನೋಡಿ.
ಅವ್ರ ಮನೇಲಿ ಪಾರಿವಾಳ ಇತ್ತು.
ಓಹೋ ದೇವ್ರೇ, ಏನದು Varamahalakshmi ಹಬ್ಬ ಮುಗೀತು, Varamahalakshmi ಹಬ್ಬ ಮುಗೀತು ನೋಡಿ. ಮಳೆ ಬರ್ತೈತೆ ಬೆಂಗಳೂರಲ್ಲಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಡ್ ಮಾರ್ನಿಂಗಿಂದ ನೈಟ್ವರೆಗೂ ಏನೇನು ಬ್ಲಾಗಲ್ಲಿ ಏನೇನು ಮಾಡಿದೆ ಅಂತ ಪ್ರತಿಯೊಂದು ತೋರಿಸ್ತೀನಿ. ಫುಲ್ಲು ಮಳೆ ಇದೆ ಇವತ್ತೊಂದು, ಸಿಕ್ಕಾಪಟ್ಟೆ ಮಳೆ ಇದೆ. So thank you so much. ಎಲ್ಲರೂ ಬ್ಲಾಗ್ನ ನೋಡಿ ಇಷ್ಟಪಡಿ. Thank you.